ಸಿನಿಮಾ ಮಹಾದೇವ ನಾನು ವೆಯ್ಟ್ ಮಾಡ್ತಿದ್ದೆ. ಸಿನಿಮಾ ಕೆಲವು ಟೈಟ್ಲು ತುಂಬ ನೋಡಬೇಕು. ವಿಶೇಷವಾಗಿ ನಾನು ತುಂಬ ಪ್ರೀತಿಯಿಂದ ಹೇಳೋದಾದರೆ, ಲಾಂಗ್ ಟೈಮ್ ಮೇಡಮ್ ಒದೆಯೋದು ಗಿದಿಯೋದು ಖುಷಿ ಆಯಿತು ನನಗೆ. ಎಲ್ಲರೂ ಅಂದರೆ ಲೈಕ್ ಇವತ್ತಿನೆಲ್ಲ ಬೆಳವಣಿಗೆ ಮಧ್ಯೆ ಎಲ್ಲರೂ ಎಲ್ಲ ಕನ್ನಡಿಗರು ಬಂದು ಕನ್ನಡ ಸಿನಿಮಾ ನೋಡಿ ಕನ್ನಡ ಸಿನಿಮಾ ಕನ್ನಡ ಸಿನಿಮಾನ ಉಳಿಸ್ಕೊಡ್ಬೇಕು ಅಂತ ನಾನು ಈ ವೇದಿಕೆ ಮೂಲಕ ಕೇಳ್ಕೊತಾ ಇದ್ದೇನೆ.
I think this ಅವ್ರ ಕೆರಿಯರಲ್ಲಿ one of the best films ಆಗುತ್ತೆ. ಆ್ಯಕ್ಷನ್ ಅದ್ಭುತವಾಗಿದೆ, ಸ್ಕ್ರೀನ್ ಪ್ಲೇ ಅದ್ಭುತವಾಗಿ ಮಾಡಿದ್ದಾರೆ. ಆ, ಎಲ್ಲದಕ್ಕಿಂತ ಹೆಚ್ಚಾಗಿ ಎಮೋಷನ್ಸ್ನ ಬಹಳ ಸೂಕ್ಷ್ಮತೆಯಿಂದ ತೋರಿಸಿದ್ದಾರೆ. ನಾವು ಬೆಳೆಯೋ ಪರಿಸರ ನಮ್ಮ ವ್ಯಕ್ತಿತ್ವನ ಹೇಗೆ ಬದಲಾಯಿಸುತ್ತೆ ಅನ್ನೋದು ಈ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಎಲ್ಲರೂ ಖಂಡಿತವಾಗ್ಲೂ ಮನಸ್ಸಿಗೆ ತುಂಬಾ ನಾಟುತ್ತೆ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ.
ಸೂಪರ್. ನಮಗೆ ವಿಕ್ರಮ್ ಅವರ ಪರ್ಫಾರ್ಮೆನ್ಸ್ ನೆನಪಾಯ್ತು. ಅಷ್ಟು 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 ಡೆಡಿಕೇಟ್ ಮಾಡಿದ್ದಾರೆ, ಅಷ್ಟು ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿದ್ದಾರೆ. ಅಂಡ್ ಸೋನಲ್ ಡಾರ್ಲಿಂಗ್ ಅಫ್ಕೋರ್ಸ್ ತುಂಬಾನೇ ತುಂಬಾನೇ ಮುದ್ದಾಗಿ ಕಾಣಿಸ್ತಾರೆ, ಅಷ್ಟೇ ಒಳ್ಳೆ ಅಭಿನಯ. ಅಂಡ್ ಪ್ರತಿಯೊಂದು ಒಂದೊಂದು ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಒಂದೊಂದ್ಸಲಿ ಸ್ಕ್ರೀನ್ ಮೇಲೆ ಒಂದು ವಾವ್ ಫ್ಯಾಕ್ಟರ್ ಬರ್ತಾ ಹೋಗುತ್ತೆ. ಬೀಟ್ ನಮ್ಮ ಕಿಟಪ್ಪ ಅವ್ರು ಇರ್ಬೋದು, ಸರ್ಪ್ರೈಸ್ ಪ್ಯಾಕೇಜು. ಅಂಡ್ ನಮ್ಮ ಮಾಲಾಶ್ರೀ ಮೇಡಮ್ ಕನ್ಸಿನ ರಾಣಿ. ಅಂಡ್ ಇಲ್ಲಿ ಬರ್ಬೇಕಾದ್ರೆ ಇವರೊಬ್ಬರನ್ನ ನಾನು ಪರ್ಟಿಕ್ಯುಲರ್ಲಿ ಕರ್ಕೊಂಬಂದೆ, ದಯವಿಟ್ಟು ಬನ್ನಿ ಪ್ಲೀಸ್. ಇಷ್ಟು ನಾವೆಲ್ಲರೂ ಇವ್ರ ಫ್ಯಾನ್ ಇಷ್ಟು ವರ್ಷದಿಂದ, ಇಲ್ಲ ಅಂತಲ್ಲ. ಈ ಸಿನಿಮಾ ನೋಡಿ ಬೇರೆನೇ ಒಂದು ಮಸಲು, ಬೇರೆನೇ ಒಂದು ಆಯಾಮದಲ್ಲಿ ಇವ್ರು ನಿಮ್ಮನ್ನ ಆವರಿಸ್ಕೊತಾರೆ. ಸೀರಿಯಸ್ಲಿ ಅದ್ಭುತವಾದ ಕಲಾವಿದ ಅನ್ನೋದು ಗೊತ್ತಿತ್ತು, ಎಲ್ರಿಗೂ ಗೊತ್ತು. ಆದ್ರೆ ಇದರಲ್ಲಿ ನಿಮ್ಗೆ ಬೇರೆನೇ ಒಂದು ಸೆಹರೆ ಕಾಣುತ್ತೆ. Amazing. Love you, love you so much. And ಏನಾಗುತ್ತೆ ನಮ್ಮ ಸಿನಿಮಾಗಳಲ್ಲಿ ಈ ತರ, ಅಂದ್ರೆ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಈ ತರ ಸಿನಿಮಾಗಳು ವಿರಳ. ಆ, ತಮಿಳಲ್ಲಿ ಮಲಯಾಳಂ ಒಂದು ಬಂದಾಗ ನೋಡ್ತೀವಿ, ಇದ್ರ ಬಗ್ಗೆ ಮಾತಾಡ್ತೀವಿ. ಈ ತರ ಬರಲ್ಲ ಅಂತ ಮಾತಾಡ್ತೀವಿ. ನಾವು ಬಂದಾಗ ನಾವೆಲ್ಲ ನೋಡಿ ನಿಂತು ಜೊತೆ ನಿಂತು ಸಪೋರ್ಟ್ ಮಾಡ್ಬೇಕಾದ್ರೆ ನಾವೆಲ್ಲರ ಕರ್ತವ್ಯ. ಎಲ್ರಿಗೂ ಖಂಡಿತವಾಗ್ಲೂ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ನಂಬ್ತೀನಿ. ಅಂಡ್ ಹೊರಟಿ.
ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಸಿನಿಮಾ ಇವತ್ತು ಕನ್ನಡದಲ್ಲಿ ಬಂದಿದೆ ಅಂತ ಅನ್ನುವಂಥದ್ದು ತಪ್ಪಿಲ್ಲ. ಆ, ನಾಳೆ ರಿಲೀಸ್ ಆಗ್ತಾ ಇರುವಂಥ ಮಾದೇವ ಸಿನಿಮಾಗೆ ಬಹಳ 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 ಒಳ್ಳೆಯದಾಗಲಿ. ಯಾಕಂದರೆ ನಿಮ್ಮೆಲ್ಲರ ಪ್ರೀತಿಗೆ ಅರ್ಹವಾಗಿರುವಂಥ ಒಂದು ಸಿನಿಮಾ ಬಂದಿದೆ. ಆ, ಮತ್ತೊಮ್ಮೆ ಆ, ಬಹಳ ಖುಷಿ ಆಗುತ್ತೆ ಒಬ್ಬ ನಟನಾಗಿ, ಒಬ್ಬ ಕನ್ನಡಿಗನಾಗಿ ಈ ಥರದ ಒಂದು ಸಿನಿಮಾ ಬರ್ತಾ ಇರುವಂಥದ್ದು. All the best, all the best to the entire team of Madeva. God bless, God bless. Thank.
Is thing and ಅಷ್ಟೇ ಕಲ್ಲು ಕೂಡ ಹೆಣ್ಣುಗೋಸ್ಕರ ಹೆಂಗ್ ಬೇಕಾದ್ರೆ he will turn it. ತುಂಬ ಚೆನ್ನಾಗಿದೆ concept and making is very good, dialogues are very good, action ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿದೆ, ಡಿಫ್ರೆಂಟ್ ಆಗಿದೆ ಆ್ಯಕ್ಷನು. ಬಟ್ ನಿಜವಾಗ್ಲೂ ಈ ಆ್ಯಕ್ಷನಲ್ಲಿ ಒಂದು ಡಿಫ್ರೆಂಟ್ ಏನಂದರೆ, ಆ್ಯಕ್ಷನು ಫೈಟ್ ಮಾಡಬೇಕು ಅಂತಿಲ್ಲ, ಅದರಲ್ಲಿ ಆ ಆ ಕೋಪ, ಆ ಪವರು, ಆಮೇಲೆ ಆ ಕೊನೆ ಇದೆಲ್ಲ, ಯಾಕೆ ಯಾಕೆ oh my God, unbelievable performance. And ಈ ಒಂದು ಪಿಕ್ಚರ್ಗೆ ಅಷ್ಟೊಂದು ಪವರ್ ಶಕ್ತಿ ಕೊಟ್ಟಿರೋ ಆ ಒಂದು ರೋಲು ಇವರು. Last but not the least, ಇದಾಗಿ ತಗೊಂಡಿದ್ರು. ಹೆಂಗೆ ಇವ್ರನ್ನ ಅನುಭೂತಿ ಅಂತ ಹೇಳ್ತಾ ಇದ್ರು, ಫುಲ್ ಸೆಂಟಿಮೆಂಟ್ ಹೇಳ್ತಾ ಇದ್ರು. ಈ ಪಿಕ್ಚರ್ ನೋಡಿ, ಸಿ ಈ ಮೂರು ಜನಕ್ಕೂ ಶಕ್ತಿಯಾಗಿ ಇವ್ನು ನಿಂತ್ಕೊಂಡು ಹೆಂಗೆ ಫೈಟ್ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅನ್ನೋದು ಇದು ನೋಡಲೇಬೇಕು ನೀವೆಲ್ಲ. ಡೆಫಿನೆಟ್ ಆಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಹೆಣ್ಣು, I am telling you, ಪ್ರತಿಯೊಂದು ಹೆಣ್ಣಿಗೆ ಹೊರಗೆ ಬಂದು ಥಿಯೇಟ್ರಿಗೆ ಬಂದು ಈ ಪಿಕ್ಚರ್ ನೋಡ್ಬೇಕು. ಎಸ್,
ಪಿಕ್ಚರ್ ಎಷ್ಟು ಚೆನ್ನಾಗಿದೆಯೋ ಮಧ್ಯದಲ್ಲಿ ಇವ್ರ ಫೈಟ್ ಅಂತೂ ನಾವು ಮರೆಯಕ್ ಸಾಧ್ಯ ಇಲ್ಲ. ಸಾಮಾನ್ಯ
ಅದು ನೀವು ಮಿಸ್, ನೀವು ಹೇಳ್ಬಾರ್ದು ಸಸ್ಪೆನ್ಸ್, ಅದು ನೀವು ಮಿಸ್ ಮಾಡಬಾರ್ದು.
ಅಲ್ಲ, ನೀವ್ ಇದೀರ ಅಂದ್ಮೇಲೆ ಫೈಟ್ ಇದ್ದೇ ಇರುತ್ತೆ ಅಂತ ಎಲ್ಲರಿಗೂ, ಯಾರಿಗೂ ಸಸ್ಪೆನ್ಸ್ ಇಲ್ಲ.
ಇಲ್ಲ,
ಇಂಟರ್ವೆಲ್ ಅಲ್ಲಿ ಆ ಥರ ಮಜಾ ಆಗ್ಬಿಡ್ತಾರೆ ಇವರು.
ನಿಜವಾಗ್ಲೂ ನನಗೆ ತುಂಬ ಹೆಮ್ಮೆ ಅನಿಸ್ತದೆ ಇಂಥ ಒಂದು ಈ ಕಾಲದಲ್ಲಿ ಈ ಒಂದು ಇದರಲ್ಲಿ ಇಂಥ ಒಂದು ಎಮೋಷ್ನಲ್, ಇಂಥ ಒಂದು ಸೆಂಟಿಮೆಂಟು, ಇಂಥ ಒಂದು ಫೀಲು, ಆ ಲವ್ ಟ್ರ್ಯಾಕ್ ಒಂದು ಕಡೆ, ಎಮೋಷನಲ್ ಟ್ರ್ಯಾಕ್ ಒಂದು ತಂದೆಯ ಒಂದು ಫೀಲು, ಆಮೇಲೆ ಆ ಮನುಷ್ಯ ಎಷ್ಟು ನೋವು ಅನುಭವಿಸ್ತಾರೆ. ಅಯ್ಯೋ, ತುಂಬ ಚೆನ್ನಾಗಿದೆ ಇದು ಪ್ರತಿಯೊಂದು ಫ್ಯಾಮ್ಲಿ. ಆಮೇಲೆ ಇದ್ರಲ್ಲಿ ಒಂದು ಮಗು ಕ್ಯಾರೆಕ್ಟರ್ ಕೂಡ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಆ ಮಗುಗೆ. ಸೊ ಈವನ್ ಮಕ್ಕಳು ಕೂಡ ನೋಡುವಂಥ ಪಿಕ್ಚರ್ ಇದು ಬಂದು ಆ್ಯಕ್ಷನು ತುಂಬ ಭಯಂಕರ ಇಲ್ಲ, ಫುಲ್ ಫ್ಯಾಮ್ಲಿ ನೋಡುವಂಥ ಪಿಕ್ಚರ್ ನೋಡಲೇಬೇಕು. ಪ್ರತಿಯೊಬ್ಬ ಹೆಣ್ಣು ಫ್ಯಾಮಿಲಿ ನೋಡಬೇಕು ಈ ಪಿಕ್ಚರ್. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಆಫ್ಟರ್ ಲಾಂಗ್ ಟೈಮ್ ನಾನೊಂದು ಒಳ್ಳೆ ಕನ್ನಡ ಪಿಕ್ಚರ್ ನೋಡಿದ್ದೀನಿ. I am so so happy. So ಈ ಫಿಲ್ಮ್ಗೆ ನೀವೆಲ್ಲರ ಆಶೀರ್ವಾದ ಇರಬೇಕು, ನಿಮ್ಮೆಲ್ಲರ ಆಶೀರ್ವಾದ. Thank you.
Thank you very much.
Vinod lover boy ಆಗಿ ಮಾಡಿರೋ ಸಿನಿಮಾ ನೋಡಿದ್ದೀನಿ, ಆ್ಯಕ್ಷನ್ ಆಗಿ ಮಾಡಿರುವಂಥ ಸಿನಿಮಾ ನೋಡಿದ್ದೀನಿ. ಬಟ್ ಈ ಸಿನಿಮಾದಲ್ಲಿ ಎಲ್ಲ ಸಿನಿಮಾನು ಮೀರಿಸುವಂಥ ಒಂದು ಪರ್ಫಾರ್ಮೆನ್ಸ್ ತಿಂದಾಕ್ಬಿಟ್ಟಿದ್ದಾನೆ. ಸೊ ವರ್ಸಟೈಲ್ ಆ್ಯಕ್ಟರ್ ಅನ್ನೋದನ್ನ ಈ ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡಿಕೊಟ್ಬಿಟ್ಟಿದ್ದಾನೆ. ಮೋಸ್ಟ್ಲಿ ಈ ಸಿನಿಮಾ ನೋಡಿದ ಮೇಲೆ ಬೇರೆ ಬೇರೆ ಡಿಫ್ರೆಂಟ್ ಆದಂಥ ಪಾತ್ರಗಳು ಏನೇ ಒಂದು ಪೆನ್ ಹಿಡಿದ್ರು ರೈಟರ್ಸು ಅದಕ್ಕೆ ಒಂದು ಎಕ್ಸ್ಟ್ರಾಡಿನರಿ ಒಂದು ಪೆನ್ನಿಂಗ್ ಆಗಿ ವಿನೋದ್ ಇರ್ತಾನೆ ಅನ್ನೋದು ನನ್ನ ಒಂದು ಅಭಿಲಾಷೆ. ಅದ್ಭುತವಾಗಿ.
ಸೊ ಆ ಥರ ಪರ್ಫಾರ್ಮೆನ್ಸ್ ಮಾಡೋದು ಬಹಳಷ್ಟು ಕಷ್ಟ. ಅದನ್ನ ಬಹಳಷ್ಟು ಈಸಿಯಾಗಿ ಕಣ್ಣು ಕೂತ್ಕೊಂಡ್ರೆ ಅವ್ನ ಪರ್ಫಾರ್ಮೆನ್ಸ್ ಆ ರೀತಿಯಾಗಿ ಸ್ಕ್ರೀನ್ ಆವರಿಸ್ಕೊಂಡಿದ್ದಾನೆ.
ನಮಸ್ಕಾರ. ಆಲ್ಮೋಸ್ಟ್ ಎಲ್ಲ ವಿಚಾರವನ್ನು ಎಲ್ಲರೂ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಅಬ್ಸರ್ವ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ ಅವ್ರ ಮಾತುಗಳಲ್ಲೇನೆ. ಹೇಳದೇ ಇರುವಂತ ಒಂದು ವಿಷಯ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿನೋದ್ ಸರ್, ನಿಮ್ಮ ಆಕ್ಟಿಂಗ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸ್ಪೆಷಲ್ ಎಫೆಕ್ಟ್ ನಿಮ್ಮ ಒಂದು ಆಕ್ಟಿಂಗ್ಗೆ ಆಡ್ ಆನ್ ಆಗಿರೋದು. I feel that his makeup man has done a very good job. ಅವ್ರನ್ನ ಒಂದು ಡಿಫ್ರೆಂಟ್, ಕಂಪ್ಲೀಟ್ ಆಗಿ ಒಂದು ಡಿಫ್ರೆಂಟ್ ಲುಕ್ ಅನ್ನ ತಂದ್ಕೊಟ್ಟಿದ್ದಾರೆ. ಅಂಡ್ ಅದರಿಂದ ಹೆಚ್ಚು ನಿಮ್ಮ ಒಂದು ಆಕ್ಟಿಂಗ್ಗೆ ಏನಂತಾರೆ, ಜಾಸ್ತಿ ಒಂದು ಆ ಎಕ್ಸ್ಪ್ರೆಷನ್ ನಮಗೆಲ್ರಿಗೂ ರೀಚ್ ಆಗಿದೆ ಅಂತ ಅನ್ಸುತ್ತೆ. And Sonal, you have done a very good job. Acting normal ಆಗಿ ನೀವು ತುಂಬಾ ಚೆನ್ನಾಗಿ ಮಾಡ್ತೀರಿ. ಬಟ್ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ, ಮದುವೆ ಆದ್ಮೇಲೆ ಎಲ್ಲರೂ ಮನೆ ಅದು ಇದು ಅಂತ ನೋಡ್ಕೊಂಡು ಸೈಲೆಂಟ್ ಆಗ್ಬಿಡ್ತಾರೆ ಅಂತ. You being an inspiration to all the newly married women, so that ನಾವು ಇನ್ನೂ ಆ, ಬಂದು ನಾವು ಕೆಲಸಗಳನ್ನ ಮಾಡ್ತೀವಿ, ನಾವು ಸಿನಿಮಾಗಳಿಗೆ ಜಾಸ್ತಿ ಆದ್ಯತೆಯನ್ನು ಕೊಡ್ತೀವಿ ಅಂತ ನೀವು ನಮ್ಗೆಲ್ರಿಗೂ ತೋರಿಸ್ಕೊಡ್ತಾ ಇದ್ದೀರಾ. And of course ma'am ma'am ಎಲ್ಲರೂ ಹೇಳಿದ್ದಾರೆ, ನಾನೇ ಸ್ಪೆಷಲ್ ಆಗಿ ಹೇಳೋಂಗಿಲ್ಲ. ಬಟ್ ಏನಂದ್ರೆ ನಾವು ಇಲ್ಲಿವರೆಗೂ ನೋಡಿರುವಂತ ಶ್ರುತಿ ಮ್ಯಾಮೇ ಬೇರೆ, ಇವಾಗ ನೋಡುವಂತ ಶ್ರುತಿ ಮ್ಯಾಮ್ ಬೇರೆ ಅನ್ನೋದನ್ನ I think Naveen sir complete ಆಗಿ ಒಂದು ಎಲ್ರಿಗೂ ಎಲ್ರಿಗೂ ಅವ್ರಿಗೆ ಸಿಗ್ಬೇಕಾಗಿರುವಂತಹ ಒಂದು ಜಾಗ, ಆ ಜಾಗದಲ್ಲಿ ಅವರು ಆಕ್ಟ್ ಮಾಡೋದ್ರ ಮೂಲಕ ನಮ್ಮೆಲ್ಲರೂ ತುಂಬಾ ಡೀಟೇಲ್ ಆಗಿ ಟಚ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಅಫ್ಕೋರ್ಸ್ ನಮ್ಮನ್ನ ಇಡೀ ಸಿನಿಮಾ ಹಿಡಿದು ಕೂರಿಸೋ ಅಂಥದ್ದು music sir, wonderful wonderfully done. Overall ಏನಂತಾರೆ, ಎಲ್ಲಾನು ಜೊತೆ ಜೊತೆಯಾಗಿ ಸೇರಿದ್ರೇನೆ ಒಂದು ಕಂಪ್ಲೀಟ್ ಸಿನಿಮಾ ಆಗೋದು ಅಂತ. ಸೊ ಎಲ್ಲರನ್ನು, ಮಾಲಾಶ್ರೀ ಮ್ಯಾಮ್ ಆಕ್ಟ್ ಮಾಡಿರೋದಾಗಿರ್ಬೋದು, ಚೈತ್ರಾ ಮ್ಯಾಮ್ ಆಗಿರ್ಬೋದು, ಶ್ರುತಿ ಮ್ಯಾಮ್ ಆಗಿರ್ಬೋದು, ಆ, ಅಚ್ಯುತ್ ಸರ್ ಆಗಿರ್ಬೋದು, ಎಲ್ಲರೂ ಒಂದು ಫುಲ್ ಕಂಪ್ಲೀಟ್ ಪ್ಯಾಕೇಜ್ ತರ ಸಿಕ್ಕಿದ್ದಾರೆ ಈ ಒಂದು ಸಿನಿಮಾಗೆ. ಹೆಸರು ಮಾದೇವ ಅಂತ. ಅಂಡ್ ಆಲ್ಸೋ ಅದೊಂದು ಡೈಲಾಗ್ ಇದೆ ಅಲ್ಲ, ಮಾ ಮಾದೇವನ್ನ ಪಾರ್ವತಿನೇ ನೋಡ್ಕೊಳ್ಬೇಕು ಅಂತ. ಒಂದು ಮೃಗ ತರ ಇರುವಂತ ಒಂದು ಮನುಷ್ಯನ್ನ ಆ, ಅಷ್ಟು ಕ್ಯೂಟ್.
ಇಡೀ ಕಥಾಹಂದರವನ್ನ ಒಂದು ಜಡೆಯ ಥರ ಹೆಣೆದಿದ್ದಾರೆ. ಪ್ರತಿಯೊಂದು ಹಂತದಲ್ಲೂ ಒಂದು ಅನಿರೀಕ್ಷಿತ ಟ್ವಿಸ್ಟ್ ಆ್ಯಂಡ್ ಟರ್ನ್ ಇರುತ್ತೆ. ಅದನ್ನು ನೋಡೋಕ್ಕೆ ಮಜವಾಗಿರುತ್ತೆ. ಪ್ರತಿಯೊಂದು ಮೊಮೆಂಟಲ್ಲೂ ನಮಗೆ ವಿಸಿಲ್ ಹೊಡಿಬೇಕು ಅನ್ಸ್ತಾ ಇರುತ್ತೆ, ಚಪ್ಪಾಳೆ ತಟ್ಟಬೇಕು ಅನ್ಸ್ತಾ ಇರುತ್ತೆ. ಎಷ್ಟೋ ಆ, ದಿನಗಳ ನಂತರ ಕನ್ನಡ ಇಂಡಸ್ಟ್ರಿಲಿ ಒಂದು ಒಳ್ಳೆ ಮಾಸ್ ಆ್ಯಂಡ್ ಕ್ಲಾಸ್ ಸಿನಿಮಾ ನಮ್ಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಆ್ಯಂಡ್ ಸ್ವಪ್ನ ಸುಂದರಿ ಸೋನಲ್ ಅವರು ಹಾಗೂ ವಿನೋದ್ ಅವರು ಪಾತ್ರದಲ್ಲಿ ತಲ್ಲೀನರಾಗಿ ಇಡೀ ಕತೆ.
ಸ್ಕ್ರಿಪ್ಟ್ ನೋಡಿದಾಗ ಎಲ್ಲರೂ ಹೇಳ್ತಾರಲ್ವ ಕಲಾವಿದರು, ನನಗೆ ಮಾಡಕ್ ತುಂಬಾ ಭಯ ಇತ್ತು, ಈ ಥರದ್ದು ಒಂದು ಪಾತ್ರಗಳನ್ನ ನಾವು ಹೇಗೆ ಒಪ್ಕೊಳ್ಳೋದು, ಇಷ್ಟು ವರ್ಷನೇ ಮಾಡಿರೋದು ಒಂದ್ ಥರದ ಪಾತ್ರ, ಈ ಇವಾಗ ಈ ಥರದ್ದು ಒಪ್ಕೋಬೋದಾ ಅಂತ. ನನಗೆ ಆ ಥರದ್ದಿಲ್ಲ, ನಾನು ಈ ಥರದ ಪಾತ್ರಗಳ ನಿರೀಕ್ಷೆಯಲ್ಲಿದ್ದೆ. ಯಾಕಂದ್ರೆ ಹೀರೋಯಿನ್ ಆಗಿ ಎಲ್ಲಾ ಅಷ್ಟು ಸಿನಿಮಾಗಳು ಮಾಡಿದ್ಮೇಲೆ ಒಂದಿಷ್ಟು ವಿಭಿನ್ನವಾದ ಪಾತ್ರಗಳು ಮಾಡಿದಾಗ ಮಾತ್ರ ನಾವು ಕಲಾವಿದರು ಅಂತ ಅನ್ಸ್ಕೊಳಕ್ ಸಾಧ್ಯ. ಅಥವಾ ಕಲಾವಿದರು ಇದನ್ನ ಚೆನ್ನಾಗಿ ಮಾಡಿದ್ದಾರೆ, ಅದನ್ನು ಆ ಚಾಲೆಂಜ್ ಅಂತ ತಗೋತಾರೆ ಅಂತ ಅನ್ಕೊಳ್ತಾರಲ್ಲ. ಸೊ ಆ ರೀತಿ ಈ ಪಾತ್ರದ ಚಾಲೆಂಜ್ನ ತಗೋಬೇಕು ಅಂತ ನಾನು ಮೊದಲೇ ಅನ್ಕೊಂಡಿದ್ದೆ. ಹಾಗಾಗಿ ಬಹುಶಃ ಡೈರೆಕ್ಟರ್ ಬಹುಶಃ ಅದಕ್ಕೆ ಸಮ್ಮತಿ ಕೊಡಬೇಕು. ಅವ್ರೇನ್ ನಿರೀಕ್ಷೆ ಇಟ್ಕೊಂಡು ಈ ಸಿನಿಮಾದಲ್ಲಿ ನನಗೆ ಈ ಪಾತ್ರ ಕೊಟ್ಟರು, ಒಂದಿಷ್ಟು ಅದಕ್ಕೆ ಉಪ್ಪು ಖಾರ ಬೆರೆಸಿದ್ ನಾನೇ. ಅಂದ್ರೆ ಅಷ್ಟ್ರ ಮಟ್ಟಿಗೆ ನಾನು ಆ ಪಾತ್ರದಲ್ಲಿ ತಲ್ಲೀನಾಗಿದ್ದೆ ಅಂತ ಹೇಳ್ತೀನಿ. ಬಹುಶಃ ಎಲ್ಲರ ರಿಯಾಕ್ಷನ್ ನೋಡಿದ್ರೆ ತುಂಬಾ ನನಗೆ ಖುಷಿ ಆಗ್ತಾ ಇರೋದು, ನಾನ್ ಮಾಡಿರೋ ಆಕ್ಟಿಂಗ್ ಅಲ್ಲ, ಅವ್ರು ಈ ಪಾತ್ರನ ಕಲ್ಪಿಸ್ಕೊಂಡ್ರಲ್ಲ ಅವ್ರಿಗೆ ನಾನು thanks ಹೇಳ್ಬೇಕು, ಅವ್ರಿಗೆ ಆ ಕ್ರೆಡಿಟ್ನ ಹೋಗ್ಬೇಕು. ಆ ಆ ಪಾತ್ರನ ಅವ್ರು ನನಗೆ ಜ್ಞಾಪಿಸ್ಕೊಳ್ದೆ ಹೋಗಿದ್ದಿದ್ರೆ ನಾನು ಅಲ್ಲಿ ಬರ್ತಾನೆ ಇರ್ಲಿಲ್ಲ.
ನಮಸ್ಕಾರ. ಸೊ ಮಾತಾಡೋಕ್ಕೆ ಏನು ಏನು ಮಾತಾಡೋದಂತ ಗೊತ್ತಾಗ್ತಿಲ್ಲ, ಬಟ್ ರಿವ್ಯೂಸ್ ಕೇಳಿ ಕೇಳಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇಲ್ಲಿ ಬಂದಿರೋ ಎಲ್ಲ ಸೆಲೆಬ್ರಿಟೀಸ್ಗೆ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, and also to the media people. ನಿಮ್ಮ ಸಿನಿಮಾ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡ್ಸ್ಗೆ ಈ ಸಿನಿಮಾದ ಬಗ್ಗೆ ಹೇಳಿ. ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ. ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ಬಿ it print, electronic media, ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ಅದಾದಮೇಲೆ ಬಂದಿರತಕ್ಕಂಥ ನನ್ನ ಸ್ನೇಹಿತರು, ಅಂದರೆ ಸೆಲೆಬ್ರಿಟೀಸು ಎಷ್ಟು ಜನ ಬಂದರು ಎಲ್ರಿಗೂ, ಕೆಲವ್ರನ್ನ ಹೋಗಿ ಕರೆದ್ವಿ, ಬರ್ತೀನಿ, ಕೆಲವ್ರು ಇನ್ನೂ ಬರೋಕ್ಕಿದ್ದಾರೆ. ಅಂದರೆ ಸಿನಿಮಾ ನೋಡಿ ಅವ್ರಿಗೆ ಬಿಡುವು ಇಲ್ಲ, ನಮಗೆ ಶೂಟಿಂಗಲ್ಲಿದ್ದೀನಿ ಏನೋ ಒಂದು, ಬಟ್ ಎಲ್ಲರೂ ಹೇಳಿದ್ದು ಒಂದೇ, ನಾವು ರಿವ್ಯೂ ಕೇಳಿದ್ವಿ ಅಥವಾ ಮೊನ್ನೆ ಒಂದು ಇದು ಸಿನಿಮಾ ಇದಾಯ್ತಲ್ವ, ಒಂದು ಶೋ ಆಯಿತು, ಅದನ್ನ ಇಡೀ ಇಂಡಸ್ಟ್ರಿನವರು ಆ ಶೋದು ಏನಿದೆಯೋ ರಿವ್ಯೂ ಅದೆಲ್ಲ ತಗೊಂಡಿಲ್ಲ, ಸಿನಿಮಾ ತುಂಬ ಚೆನ್ನಾಗಾಗತ್ತೆ ಅಂದರು. ಆ್ಯಂಡ್ ಈಗಾಗಲೇ ಎಲ್ಲರೂ ನಮ್ಮೆಲ್ಲರ ಪಾತ್ರ ಪಾತ್ರದ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಸೊ ಫಸ್ಟು ಅವ್ರಿಗೆಲ್ರಿಗೂ thanks ಹೇಳ್ತಾ, ಇನ್ನೊಂದು ವಿಷಯ ಅದೇ ಸೇಮ್ ಈಗ ಶ್ರುತಿಯಮ್ಮ ಹೇಳಿದ್ರು ಆಗ್ಲೇ, ನಾನು ಶ್ರುತಿಯಮ್ಮ ಸೊನಾಲ್ ಅವರು ಒಂದು ಗ್ರೂಪ್ ಮಾಡಿಕೊಂಡು ಎಲ್ಲರನ್ನು ಕರಿಬೇಕು ಅಂತ ಹೇಳಿ, ಶ್ರುತಿಯಮ್ಮ ನಿಜ ಹೇಳ್ತೀನಿ, ಇವ್ರು ಕಾಲ್ ಮಾಡ್ದ ಅವರು ಕಾಲ್ ಮಾಡ್ದ, ಯಾಕಂದ್ರೆ ಒಳ್ಳೆ ಸಿನಿಮಾ ಇದು, ಇದು ಒಳ್ಳೆ ಸಿನಿಮಾ ಕಂಟೆಂಟ್ ರೀಚ್ ಆಗಬೇಕು ಅಂದ್ಕೊಂಡು ಅಷ್ಟು ಅವ್ರು ಕಾಳಜಿ ತಗೊಂಡು ನನ್ನ ಮೇಲಿರೋ ಪ್ರೀತಿ, ಈ ಸಿನಿಮಾ ಮೇಲಿರೋ ಪ್ರೀತಿನ ಎಲ್ರಿಗೂ ಕಾಲ್ ಮಾಡಿಕೊಂಡು ನಾನು ಅವರು ಮೋರ್ ದೆನ್ ಎಷ್ಟು ಅವರ್ಗಟ್ಲೆ ಮಾತಾಡಿದೀವಿ. ಅಮ್ಮ ನಾನು ಇವ್ರು ಕರೆದೆ, ಅವ್ರು ಕರೆದೆ, ಇವ್ರು ಬರ್ತಿದ್ದಾರೆ, ಅವ್ರು ಬರ್ತಿದ್ದಾರೆ ಅಂತೇಳಿ. ಈ ಒಂದು ಇವತ್ತು ಈ ಶೋ ಹಿಂದೆ ತುಂಬಾನೇ ಕೆಲಸಗಳು ಮಾಡಿದ್ದೀವಿ. And I really thank Anil ಅವರು, ಪಿ ಆರ್ ತುಂಬಾನೇ, ಆ್ಯಂಡ್ ಆಲ್ ಎಲ್ಲ ನಿಮ್ಮ ಎಲ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. Thank you ಮಾ, thank you so much. ನನಗೆ.
ತುಂಬಾ ಒಳ್ಳೆ ರಿವ್ಯೂ ಕೊಟ್ಟರು. ಜನ ನೋಡಬೇಕು, ಜನ ಒಪ್ಕೋಬೇಕು. ಈಗ ನಾವು ನಾವು ಎಷ್ಟೇ ಮಾತಾಡಿದ್ರು ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ, ಅಭಿಮಾನಿ ದೇವರುಗಳು ಅವ್ರು ಒಪ್ಕೋಬೇಕು. ಸೊ ಅವ್ರ ಅವ್ರ ಮಡಿಲಿಗೆ ಹಾಕ್ತಿದ್ದೀವಿ ಮತ್ತೆ ಸಿನಿಮಾನ. ಇನ್ನೊಂದ್ಸಲ ನಾನು ಹೇಳ್ತಿದ್ದೀನಿ, ಮೊನ್ನೆನೂ ಹೇಳಿದೆ, ಅವ್ರು ಒಪ್ಕೊಂಡು ಅವ್ರು ಜೈ ಅಂದರೆ ನಾವು ಗೆಲ್ತೀವಿ. ಸೊ ಈ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಂಥ ನಮ್ಮ ನಿರ್ಮಾಪಕರು ಕೇಶವ ಅವ್ರಿಗೆ ಅವ್ರಿಗೂ ನಾನು ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೊದಲನೇದಾಗಿ.